ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮುಖ್ಯಮಂತ್ರಿಯಾಗಿ ಯಾವ್ಯಾವ ತರ ಜವಾಬ್ದಾರಿ ನಿರ್ವಹಣೆ ಮಾಡಬೇಕು ಅಂತಕ್ಕಂಥದ್ದು ಒಂದು ಸ್ವಲ್ಪ ಅನುಭವ ಪಡ್ಕೊಂಡಿದ್ದೇನೆ. ಇದು ಇರ್ತಕ್ಕಂಥದ್ದು. ಅದರಿಂದ ಇಲ್ಲಿ ಪದೇ ಪದೇ ರಾಜ್ಯ ಸರ್ಕಾರ ನಮ್ಮ ದುಡ್ಡು, ನಮ್ಮ ತೆರಿಗೆ, ನಮ್ಮ ಹಕ್ಕು, ಮಾಧ್ಯಮದ ಸ್ನೇಹಿತರ ಮುಂದೆ ಸಿಕ್ ಸಿಕ್ಕಿದ ಕಡೆ ಕೇಂದ್ರ ಸರ್ಕಾರದ ಮೇಲೆ ಬೈಕೊಂಡು ತಿರುಗಿದ್ರೆ ನಿಮ್ ಕೆಲಸ ಆಗುತ್ತೆ. ಇದನ್ನು ಕೇಳಿ ಬಯಸ್ತೀನಿ. ಮೊದಲು ನಿಮ್ಮ ನಡವಳಿಕೆಗಳನ್ನ ಬದಲಾವಣೆ ಮಾಡಬೇಕು, ಸಣ್ಣತನ ಬಿಡಿ. ನಾನು ಯು ಪಿ ಎ ಸರ್ಕಾರ ಕೇಂದ್ರದ ಅಧಿಕಾರದಲ್ಲಿದ್ದಾಗ ಬಿಜೆಪಿ ಜೊತೆ ಸರ್ಕಾರ ಮಾಡಿದ್ದ ನಾನು. ಅವತ್ತು ಸಹ ಯು ಪಿ ಎ ಸರ್ಕಾರ ಇದ್ರು, ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಇದ್ರು. ನಮ್ಮ ಒಂದು ಅಪ್ರೋಚ್ಗಳೇನಿತ್ತು ಇಲಾಖಾ ಮಂತ್ರಿಗಳ ಮುಂದೆ ಹೋದಾಗ ಹಲವಾರು ಕೆಲಸಗಳನ್ನ ಮಾಡಿಸ್ಕೊಂಡ್ ಬಂದಿದ್ದಾರೆ. ನಂತರ ಕಾಂಗ್ರೆಸ್ ಜೊತೆ ನಾನು ಸರ್ಕಾರ ಮಾಡಿ ಹದಿನಾಲ್ಕು ತಿಂಗಳು ನಡೆಸಿದಾಗ ಆಗಲೂ ನರೇಂದ್ರ ಮೋದಿ ಅವರ ಸರ್ಕಾರ ಏನಿತ್ತು, ಆಗಲೂ ಸಹ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಕೊಡಗಿನಲ್ಲಿ ದೊಡ್ಡ ಮಟ್ಟದ ಅನಾಹುತ ಆಯಿತು. ಪಕ್ಕದಲ್ಲಿ ಸಾರಾ ಮಹೇಶ್ ಇದ್ದಾರೆ. ಒಂದು ತಿಂಗಳು ಸಾರಾ ಮಹೇಶ್ ಅವರು ಕೊಡಗಲ್ಲೇ ಕ್ಯಾಂಪ್ ಮಾಡಿದ್ರು. ಇಲ್ಲಿ ಮಾದೇವಣ್ಣ ಕೂತಿದ್ದಾರೆ. ನಾನು ಎಷ್ಟು ಬಾರಿ ಬಂದೆ, ಪ್ರಧಾನಮಂತ್ರಿಗಳು ಖುದ್ದು ಅವರೇ ನನಗೆ ಫೋನ್ ಮಾಡಿ ಏನ್ ನಿಮಗೆ ಅಸಿಸ್ಟೆನ್ಸ್ ಬೇಕು, ಎಲ್ಲ ರೀತಿಯ ಒಂದು ಅಸಿಸ್ಟೆನ್ಸ್ ಕೊಡ್ಲಿಕ್ಕೆ ಡೈರೆಕ್ಷನ್ ಕೊಟ್ಟಿದ್ದೇನೆ. ಅವರೇ ಫೋನ್ ಮಾಡಿ ಹೇಳ್ತಾರೆ ನನಗೆ. ಆ ಒಂದು ವಾತಾವರಣವನ್ನ ನೀವ್ ಯಾಕೆ ಬೆಳೆಸ್ಕೊಳ್ಳಿಕ್ಕಾಗಿಲ್ಲ? ಚುನಾವಣೆಗಳು ಬರ್ತವೆ, ಚುನಾವಣೆಗಳು ಹೋಗ್ತವೆ, ರಾಜಕೀಯ ಬೇರೆ, ರಾಜಕೀಯ ಬೇರೆ. ಇದು ನನಗಾದಂತ ಅನುಭವಗಳಿಂದ ನಿಮ್ಗೆ ಹೇಳ್ತಾ ಇದ್ದೇನೆ. KARNATAKA ರಾಜ್ಯಕ್ಕೆ ಇವರು ಪದೇ ಪದೇ ಕೇಳೋದು, ಒಂದು ಐದು ಸಾವಿರದ ಮುನ್ನೂರು ಕೋಟಿ ಅಪರ ಭದ್ರ ಕೊಟ್ಟಿಲ್ಲ, ಘೋಷಣೆ ಮಾಡಿದ್ರು ಕೊಡ್ಲಿಲ್ಲ ಅಂತ ಹೇಳಿ. ಅಲ್ಲಿಂದ ಬೆಂಗಳೂರಿನ ಪೆರಿಫೆರಿಯಲ್ ಔಟರ್ ಪೆರಿಫೆರಿಯಲ್ ರಿಂಗ್ ರೋಡಿಗೆ ಮೂರು ಸಾವಿರ ಹದಿನೈದನೇ ಹಣಕಾಸು ಆಯೋಗದಲ್ಲಿ ಘೋಷಣೆ ಮಾಡಿದ್ರು, ಆ ಹಣ ಕೊಟ್ಟಿಲ್ಲ. ಬೆಂಗಳೂರಿನಲ್ಲಿ ಕೆರೆಗಳ ಪುನರ್ಜೀವನಕ್ಕೆ ಮೂರು ಸಾವಿರ ಕೋಟಿ ಘೋಷಣೆ ಮಾಡಿದ್ರು, ಅದು ಕೊಟ್ಟಿಲ್ಲ. ಇದು ಇವರು ಹೇಳ್ತಕ್ಕಂಥದ್ದು ಪದೇ ಪದೇ. ಔಟರ್ ಪೆರಿಫೆರಿಯಲ್ ರಿಂಗ್ ರೋಡ್ಗೆ ಕೇಂದ್ರ ಸರ್ಕಾರ ಮೂರು ಸಾವಿರ ಕೋಟಿ ಕೊಟ್ಟರು.
ಅದಕ್ಕೆ ಬೇಕಾದಂತ ಬೇರೆ ಮ್ಯಾಚಿಂಗ್ ಗ್ರಾಂಟ್ ನಿಮ್ಮ ಹತ್ರ ಏನ್ ಇಟ್ಕೊಂಡಿದ್ದೀರಿ ರಾಜ್ಯ ಸರ್ಕಾರ? ನಾನು ಮುಖ್ಯಮಂತ್ರಿ ಇದ್ದಾಗ ಎರಡ್ ಸಾವಿರದ ಆರು ಏಳು ಆ ಯೋಜನೆಯನ್ನ ಕೇಂದ್ರ ಸರ್ಕಾರವೇ ತೆಗೆದುಕೊಳ್ಳಿಕ್ಕೆ ತಯಾರಾಗಿದ್ದಾರೆ. ಅವತ್ತು ಅವತ್ತಿನ ಸಂಪೂರ್ಣ ವೆಚ್ಚ ಸುಮಾರು ಮೂರು ಸಾವಿರ ಕೋಟಿ ಮುಗಿದೋಗೋದು ಕೆಲಸ. ಎಲ್ಲ ಸಿದ್ಧತೆ ಮಾಡಿದ್ದೆ, ಟೆಂಡರ್ ನೋಟಿಫಿಕೇಶನ್ ಆಗಿ ಲ್ಯಾಂಡ್ ಅಕ್ವಿಸಿಷನ್ ಎಲ್ಲ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೆ. ಇಪ್ಪತ್ತೇಳು ಸರ್ಕಾರ ಹೋಯಿತು ಎರಡ್ ಸಾವಿರದ ಏಳು ಅಕ್ಟೋಬರ್. ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಜುಲೈ ತಿಂಗಳಲ್ಲಿ ಇದ್ದೇವೆ, ಆಗಸ್ಟಿಗೆ ಬಂದು. ಇಷ್ಟು ವರ್ಷಗಳಲ್ಲಿ ಬಂದಂತ ಸರ್ಕಾರದಲ್ಲಿ ಆ ಪೆರಿಫೆರಿಯಲ್ ರಿಂಗ್ ರೋಡ್ ಅನ್ನ ಯಾತಕ್ಕೆ ಟಾಪ್ ಪ್ರಿಯಾರಿಟಿ ಕೊಟ್ಕೊಂಡು ಮಾಡ್ಕೊಳ್ಳಿಲ್ಲ? ಯಾರು ತಪ್ಪದು? ಈಗ ಇಪ್ಪತ್ತೊಂಬತ್ತು ಸಾವಿರ ಕೋಟಿ ಬೇಕು, ಮೂರ್ ಸಾವಿರ ಕೋಟಿ ಅವ್ರು ಕೊಟ್ಟಾದ್ರೆ ಎಲ್ಲಿ ಏನ್ ಮಾಡ್ತೀರಿ? ಇವತ್ತು ಸಿ ಎ ಜಿ ರಿಪೋರ್ಟ್ ಯಾವ್ದೋ ಬಂದಿದೆ, ನೋಡ್ತಾ ಇದ್ದೆ ನಿನ್ನೆ. ಸಿ ಎ ಜಿ ರಿಪೋರ್ಟ್ ನಲ್ಲಿ ಆ ಕೆರೆ ಪುನಶ್ಚೇತನಕ್ಕೆ ಅಂತ ಹೇಳಿ ಕೊಟ್ಟಿದ್ದ ದುಡ್ಡನ್ನೇ ಏನೇನು ಅಕ್ರಮ ಆಗಿದೆ ಅಂತ ಹೇಳಿ ಒಂದು ಸಿ ಎ ಜಿ ರಿಪೋರ್ಟ್ ಕೊಟ್ಟವ್ರು ಮೊನ್ನೆ. ಈ ರೀತಿ ಕೆಲಸ ಮಾಡಿ ನೀವೇನ್ ಸಂದೇಶ ಕೊಡ್ತೀರಿ? ಈಗ ಸಮಾಜ ಕಲ್ಯಾಣ ಇಲಾಖೆ ಇದೆ. ಈಗ ಮೊನ್ನೆ ಅವ್ರು ಯಾರೋ ಕಲ್ಲೇಶ ನನ್ನ ಕೈಯಲ್ಲಿ ಒಂದು ಇಡಿ ಅವರೇನೋ ತೊಂದರೆ ಕೊಡ್ತಾವ್ರೆ, ಇವ್ರ ಹೆಸರನ್ನೇ ಹೇಳ್ಬೇಕು ಅವ್ರ ಹೆಸರನ್ನೇ ಹೇಳ್ಬೇಕು ಅಂತ ಹೇಳಿ ನನ್ನ ಮೇಲೆ ಒತ್ತಡ ಹಾಕಿದ್ರು ಅಂತೇಳಿ ಒಂದು ಎಫ್ I R ಹಾಕ್ಸಿದ್ರಲ್ಲ, ಅವ್ನು ಕಳಿಸಿ ಪೊಲೀಸ್ ಸ್ಟೇಷನ್ಗೆ. ಅವನ ಬ್ಯಾಕ್ ಗ್ರೌಂಡ್ ಏನು ಕಲ್ಲೇಶ್ ಒಂದು. ನೀವೇ ಕಳೆದ ಜೂನ್ ತಿಂಗಳಲ್ಲಿ ಸಸ್ಪೆಂಡ್ ಮಾಡಿದ್ರಿ ಸಿದ್ದರಾಮಯ್ಯ. ಕಳೆದ ಜೂನ್ ಇನ್ನು ಒಂದು ತಿಂಗಳಾಗಿಲ್ಲ. ಕೇಂದ್ರ ಸರ್ಕಾರ ಎಂಟು ಲೆಟರ್ ಬರೀತಾರೆ, ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕೊಟ್ಟಿಲ್ಲ ಅಂತ. ಸುಮಾರು ನಲವತ್ತು ಕೋಟಿ ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂಥ ಅನುದಾನಕ್ಕೆ ಎಂಟು ಲೆಟರ್ ಬರೀತಾರೆ, ಯುಟಿಲೈಸೇಷನ್ ಸರ್ಟಿಫಿಕೇಟ್ ಹೋಗಿದ್ದಾರೆ. ಅದರ ಮೇಲೆ ಇವ್ರು ಸಸ್ಪೆಂಡ್ ಮಾಡಿದ್ರು. ಅಂತ ಹುಡುಕ್ಬಿಟ್ಟು ತಗೊಂಡೋಗಿ ಅವ್ರ ಕೈಲಿ ಎಫ್ I R ಹಾಕ್ಸಿದ್ರಲ್ಲ, ಇನ್ಯಾರು ಸಿಗ್ಲಿಲ್ವ ನಿಮಗೆ ಎಫ್ I R ಹಾಕ್ಸಕ್ಕೆ? ಪೊನ್ನಣ್ಣ ಸರಿ ಹೇಳ್ಕೊಡ್ಲಿಲ್ವಾ? ಹೋಗಿ ಹೋಗಿ ಅಂತ ಹುಡುಕೋದು. ಇಂಥ ಸಲಹೆ ಕೊಡಕ್ಕೆ ಅವ್ರಿಗೊಂದು ಹಿಂದ್ಗಡೆ ಎಸ್ಕಾರ್ಟ್ ಪ್ರತಿನಿತ್ಯ ಕ್ಯಾಬಿನೆಟ್ ರ್ಯಾಂಕ್. ಈ ರೀತಿ ಕೆಲಸ ಮಾಡಿದ್ರೆ ಎಲ್ಲಿಂದ ಅಭಿವೃದ್ಧಿ ಮಾಡ್ತೀರಿ ನೀವು? ಅದು ಆಮೇಲೆ ಅವೆಲ್ಲ ಮಾತಾಡ್ತೇನೆ. ಆಯ್ತು, ಇಲ್ಲಿ ಪ್ರಶ್ನೆ ಇದು ಹೇಳ್ಕೊಂಡ್ ಬಂದ್ರಲ್ಲ, ಏನ್ ನಿಮ್ ಕಾರ್ಯಕ್ರಮ, ಎಲ್ಲಿದೆ ನಿಮ್ಮ ಯೋಜನೆಗಳಿಗೆ ದುಡ್ಡೆಲ್ಲಿ ಇಟ್ಟಿದ್ದೀರಿ?
ಇದೊಂದು ಗ್ರೇಟರ್ ಬೆಂಗಳೂರು ಬೇರೆ ಮಾಡ್ತಾರೆ ನಮ್ಮ ಲೀಡರ್ ಬೇರೆ. ಇದೆಂತದ ಈಗ ಥೀಮ್ ಪಾರ್ಕ್ ಮಾಡಕ್ ಹೊರಟಿದ್ರೆ, ನಾನು ಹದಿನೆಂಟರಲ್ಲೇ ಘೋಷಣೆ ಮಾಡಿದ್ದೆ. ಆಗ ಥೀಮ್ ಪಾರ್ಕ್ ಬಿಟ್ಟು ಒಂದು ವಿಗ್ರಹ ನಿಲ್ಲಿಸ್ತೀನಿ ಅಂತ ಹೋಗಿ ಅದು ಬೇರೆ ಗಲಾಟೆ ನಿಂತೆ ಹೋಯ್ತು ಅಲ್ಲಿಗೆ. ಈಗ ಹೊಸದಾಗಿ ಥೀಮ್ ಪಾರ್ಕ್ ಬಂದವ್ರು ಈಗ ಅಲ್ಲಿ ಕೆ ಆರ್ ಎಸ್. ಇದೆಲ್ಲ ಆಮೇಲೆ ನೋಡೋಣ. ಇಲ್ಲಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.